ದೇವಂದಪಡ್ಪು ಬ್ರಹ್ಮಕಲಶೋತ್ಸವಕ್ಕೆ ಹೋಗಿರುವಾಗ ಅಲ್ಲಿ ಸೀತೆ ರಾಮನಿಗೆ ಹಾರ ಹಾಕಿದ್ದನ್ನು ನೋಡಿ ಒಮ್ಮೆಲೆ ನನಗೆ ಆಶ್ಚರ್ಯ ಆಯಿತು. ನಮಸ್ತೆ ವೀಕ್ಷಕರೇ, ಇವತ್ತಿನ ವ್ಲಾಗಿಗೆ ಸ್ವಾಗತ. ನಾವು ಇವತ್ತು ದೇವಂದ ಪಡ್ಪು ದೇವಸ್ಥಾನಕ್ಕೆ ಈ ರಾತ್ರಿ ಸಮಯದಲ್ಲಿ ಹೋಗ್ತಿದ್ದೇವೆ. ಇಲ್ಲಿ Yakshagana ಉಂಟು ಅಂತೇಳಿ, ಹಾಗೆ ಸ್ವಲ್ಪ Yakshagana ನೋಡಿಕೊಂಡು ಬರುವ ಅಂತೇಳಿ. ಇಲ್ಲಿ 5 ದಿನದಿಂದ ಬ್ರಹ್ಮಕಲಶೋತ್ಸವ ನಡೀತಾ ಉಂಟು. ಇವತ್ತು ಕೊನೆಯ ದಿನ, ಆದ್ದರಿಂದ ಇವತ್ತಿಗೆ ಇಲ್ಲಿಯ ಕಾರ್ಯಕ್ರಮ ಎಲ್ಲ ಮುಗೀತದೆ. ನಾವೀಗ ದೇವಸ್ಥಾನದ ಹೊರಾಂಗಣಕ್ಕೆ ಬಂದೆವು. ನೋಡಿ, ಇವತ್ತೆಲ್ಲ ಜನಗಳೆಲ್ಲ ಸ್ವಲ್ಪ ಕಡಿಮೆನೇ ಇದ್ದಾರೆ. ಇವತ್ತು ಮಧ್ಯಾಹ್ನಕ್ಕೆಲ್ಲ ಆಗಿದೆ. ಇವತ್ತು ರಾತ್ರಿ ಒಂದು Yakshagana ಉಂಟು. ಅಲ್ಲಿ ಆದ ನಂತರ ಮತ್ತೆಲ್ಲ ಕಾರ್ಯಕ್ರಮ ಮುಗಿದಂತೇನೆ. ನೋಡಿ, ಇದು ದೇವಸ್ಥಾನದ ಒಳಗಡೆ ಬಂದೆವು ನಾವು ಇವಾಗ. ನೋಡಿ, ದೇವರಿಗೊಂದು ನಮಸ್ಕಾರ ಮಾಡಿ. ನೋಡಿ, ಇದು ಗಣಪತಿ ದೇವರ ಗುಡಿ. ನಾವು ಯಾವುದು ಕೂಡ ದೇವರನ್ನು ತೋರಿಸುವುದಿಲ್ಲ. ನೋಡಿ, ಇಲ್ಲಿ ಕಾಣ್ತಿರೋದು ಇದು ತೀರ್ಥ ಮಂಟಪ. ನೋಡಿ, ಏನೋ ಒಂದು ದೇವರ ಎದುರಲ್ಲಿ ಒಂದು ಪ್ರಾರ್ಥನೆ ಮಾಡ್ತಿದ್ದಾರೆ. ಯಾರ ಗೆಸ್ಟ್ ಯಾರ ಬಂದಿದ್ದಾರೆ ಹಾಗೆ. ಆದರೂ ಹೊರಗೆ ಬಹಳಷ್ಟು ಜನ ಇದ್ದಾರೆ. ನೋಡಿ, ಸುತ್ತು ಬಂದಾಯ್ತು. ಇಲ್ಲಿ ಸ್ವಲ್ಪ ಕೂತೋಳು ಅಂತೇಳಿ. ನಮ್ಮ ಮಗನದಂತೂ ಪೋಖ್ರಿ, ಕೂತ್ಕೊಂಡಲ್ಲಿ ಕೂತ್ಕೊಳ್ಳುವುದಿಲ್ಲ. ಇದ್ದ ಗಂಟೆಯನ್ನೆಲ್ಲ ಹಿಡ್ಕೊಳ್ಳಿಕ್ಕೆ ಹೋಗಿದ್ದಾನೆ. ನೋಡಿ, ಇಲ್ಲಿ ಆಟದ ಚೌಕಿ ಬಳಿ ಬಂದೆವು. ಇಲ್ಲಿ ದೇವರ ತೀರ್ಥ ಪ್ರಸಾದ ತೆಕ್ಕೊಳ್ಳು ಅಂತೇಳಿ ಇಲ್ಲಿ ಭಟ್ರು ಕರಿತಿದ್ದಾರೆ ಮಗನನ್ನು, ಬಾ ಇಲ್ಲಿ ಅಂತೇಳಿ. ನೋಡಿ, ಇವ ಈಗ ತೀರ್ಥ ಪ್ರಸಾದ ತೆಕ್ಕೊಳ್ಳಿಕ್ಕೆ ಹೋದ. ಹಾಗೆ ಮತ್ತೆ ನಾನು ಕೂಡ ತೆಕ್ಕೊಂಡು ಅಲ್ಲಿಂದ ನಂತರ ಹೊರಟೆ ಹೊರಗೆ.
ಎಲ್ಲ ಜನ ಆಟವೇ ನೋಡ್ತಿದ್ದಾರೆ. ಒಳಗಡೆ ಬಹಳಷ್ಟು ಜನ ಕಡಿಮೆ ಕಾಣ್ತಿದ್ದಾರೆ ಇವತ್ತು. ನಿನ್ನೆ ಅಂತೂ ಫುಲ್ಲು ಇಲ್ಲಿ ನಿಂತ್ಕೊಳ್ಳಿಕ್ಕೆ ಜಾಗ ಇರಲಿಲ್ಲ. ನಾವು ಕೂಡ ಈಗ ದೇವಸ್ಥಾನದ ಹೊರಗಡೆ ಹೋಗ್ತಿದ್ದೇವೆ. ನೋಡಿ, ಅಲ್ಲಿ Yakshagana ನಡೀತಾ ಉಂಟು. ನೋಡಿ, ಬಹಳಷ್ಟು ಜನ ಸೇರಿದ್ದಾರೆ, Yakshagana ನೋಡ್ತಾನೆ ಇದ್ದಾರೆ. ನಾವು ಕೂಡ ಸ್ವಲ್ಪ ಮುಂದೆ ಕಡೆ ಹೋಗಿ ಕೂತ್ಕೊಂಡು ಸ್ವಲ್ಪ Yakshagana ನೋಡುವ ಅಂತ ಹೇಳಿ ಮನೆಯಲ್ಲಿ, ಯಾಕಂದರೆ ನೋಡಿದ್ದು ಲೈವ್ ಕಾರ್ಯಕ್ರಮ ನಡೀತಾ ಉಂಟು. ಹಾಗೆ ಇವತ್ತು ಇಲ್ಲಿ ಕೊನೆಯ ದಿನ, ಆದ್ದರಿಂದ ಒಂದು ಸಲ ಹೋಗಿ ಬರುವ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಹೊರಟು ಬಂದೆವು. ಈ ಕಡೆಯಲ್ಲಿ ಸ್ವಲ್ಪ ಜನ ಕಡಿಮೆ ಉಂಟು, ಯಾಕಂದರೆ ನಾವು ಸೈಡಿನಿಂದ ಬಂದೆವು. ಹಾಗೆ ಎದುರು ಕಡೆಯಲ್ಲಿ ಭಾಳಷ್ಟು ಜನ ನೋಡ್ತಿದ್ದಾರೆ. ನೋಡಿ, ಇದು ಹಿಂದೆ ಸೈಡ್, ನಾವು ಸೈಡಿಂದ ಕುತ್ಕೊಂಡು ನೋಡುದು. ಆಟ ನೋಡಬೇಕೆಲ್ಲ, ಅರ್ಧ ಅಲ್ಲಿ ಕೂಗುದಲ್ಲ.
ಭೂತಿರಿದು ಭೂತಿರಿದು ಮಾಲಿಕೆಯ ರಚಿಸಿ ಹಾರವು ಜಾರಿ ಸೀತೆಯ ಜಡಿಯಿಂದ ನೆಗೆದು ರಾಮನ ಕೊರಳಲಿ ರಂಜಿಸಲು ಮೆಟ್ಟಿದಳು ಧರಣಿ ತಲೆ ರಾಮನು ಮೆಟ್ಟಿದಳು ಧರಣಿ ಪ್ರೀತೆ ಮುಚ್ಚಿ ಬಿಚ್ಚುತ್ತ ಲಕ್ಷಿಯ ನಿರುದಿರಲು ತತ್ತರಿದ ತೊರೆದ ಪರಿಯ ಸೋಮವದನೆ ಇವಳ ಬಲ್ಲೆ ಕಂಸದೆ ಸೋಮವದನೆ ಇವಳ ಬಲ್ಲೆ ಹಿಂದೆ ಭೂಮಿಯೊಡಲ ತೀರಿ ಬಂದ ಸೀತೆಯಲ್ಲವೇ.
ಹಿಂದೆ ಭೂಮಿಯೊಡಲ ತೀಡಿ ಬಂದ ಸೀತೆಯಲ್ಲವೇ, ಹೇಳೆ ಹಂಸವೇ, ಸೀತೆಯಲ್ಲವೇ.
ಓ ಹಂಸವೇ, ಇತ್ತ ಬಾ, ಇತ್ತ ಬಾ. ನಿನ್ನೊಂದಿಗೆ ಮಾತನಾಡುತ್ತಿರುವಂತಹ ನನ್ನ ಪರಿಚಯ ನಿನಗಿದೆ. ನನ್ನ ಹೆಸರು ಸೀತಾ ಎನ್ನುವ ಹಾಗೆ. ಈ ಹಿಂದೆ ಜನಕ ಮಹಾರಾಜ ಪುತ್ರಕಾಮೇಷ್ಟಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ನೇಗಿಲಿಗೆ ಬಂಗಾರದ ಪೆಟ್ಟಿಗೆಯೊಂದು ಆಗಲ್ಪಟ್ಟಿತು.
ನೋಡಿದಿರಲ್ಲ ವೀಕ್ಷಕರೇ, ಇನ್ನು ನಾವು ಹೊರಡುವುದು.
ಪೆಟ್ಟಿಗೆಯೊಳಗೆ ಒಡೆದು ನೋಡಿದಾಗ ಹೆಣ್ಣು ಶಿಶುವೊಂದು ಅಳುತ್ತಾ ಇತ್ತು.
ನೀವು ಕೂಡ ಈ Yakshagana ನೋಡೋದಾದರೆ ಇದರ ಲಿಂಕನ್ನು ಒಳಗಡೆ ಹಾಕಿದ್ದೀನಿ, ನೋಡ್ಬೋದು ನೀವು ಕೂಡ ಈ ಯಕ್ಷಗಾನವನ್ನು.
ಆ ಹೆಣ್ಣು ಶಿಶುವನ್ನು ಮನೆಗೆ ತಂದು ಸಾಕಿದ. ಸೀತಾ ಎನ್ನುವ ಹಾಗೆ ಹೆಸರನ್ನಿಟ್ಟ. ನೇಗಿಲಿನ ತುದಿಯು ಭೂಮಿಗೆ ಸಂಧಿಸುವಂತಹ ರೇಖೆಗೆ ಸೀತಾ ಎನ್ನುವಂತಹ ಅರ್ಥವಿರುವುದರಿಂದ ನನಗೆ ಸೀತಾ ಎನ್ನುವ ಹಾಗೆ ನಾಮಕರಣವನ್ನು ಮಾಡಿದ.